ಕಷ್ಟಗಳ ಸರಮಾಲೆಯಲ್ಲಿ ನೊಂದು ಬೆಂದ ಹಿರಿಯ ಜೀವಕ್ಕೆ 9 ತಿಂಗಳಿಂದ ಪಿಂಚಣಿ ನೀಡದೆ ಚಿಂತಾಮಣಿ ತಾಲೂಕು ಆಡಳಿತ ನಡೆಯಲು ಕಾಲಿಲ್ಲದಿದ್ರು ಕಚೇರಿ ಎದುರು ನ್ಯಾಯಕ್ಕಾಗಿ ಧರಣಿ ಕುಳಿತ ಹಿರಿಯ ಜೀವಿ. ಚಿಂತಾಮಣಿ ತಾಲೂಕಿನ ಉಪ್ಪರಪೇಟೆ ಗ್ರಾಮದ ನಿವಾಸಿ 86 ವರ್ಷದ ಸೈಯದ್ ಹುಸೇನ್ ಎಂಬಾತನ ಗೋಳು ಕೇಳುವವರಿಲ್ಲ. ವಯಸ್ಸಾಗಿದೆ, ನಡೆಯಲು ಒಂದು ಕಾಲು ಇಲ್ಲ, ಹಿಂದೆ ಮುಂದೆ ಸಹಾಯ ಮಾಡುವವರೂ ಇಲ್ಲ, ಆರೋಗ್ಯ ಸರಿ ಇಲ್ಲ, ಆಸ್ತಿಯೂ ಇಲ್ಲ, ಪ್ರತಿನಿತ್ಯ ಮಾತ್ರೆ ನುಂಗಬೇಕು, ಓಡಾಡಲು ಮೈಯಲ್ಲಿ ಶಕ್ತಿ ಇಲ್ಲ. ಇಂತಹ ಇಲ್ಲಗಳ ನಡುವೆ ಬದುಕುತ್ತಿರುವ ಈ ಹಿರಿಯ ಜೀವಕ್ಕೆ 9 ತಿಂಗಳಿಂದ ಪಿಂಚಣಿ ನೀಡಿಲ್ಲ. ಹಾಗಾಗಿ ಅವರು ತನಗೆ ಪಿಂಚಣಿ ಕೊಡಿಸಿ ಕೊಡುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ 3-4 ತಿಂಗಳಿಂದ ರಿಕ್ವೆಸ್ಟ್ ಮಾಡಿಕೊಳ್ಳುತ್ತಾ ಬರ್ತಿದ್ರು. ನೋ ಯೂಸ್ ಆಗಿದ್ದು, ಇದರಿಂದ ಬೇಸತ್ತ ಸೈಯದ್ ಹುಸೇನ್ ಮಾಜಿ ಸೈನಿಕ ರಾಯಪ್ಪ ಶಿವಾನಂದ ರೆಡ್ಡಿ ಅವರ ಸಹಕಾರದಿಂದ ನಗರದ ತಾಲೂಕು ಕಚೇರಿ ಎದುರು ಪಿಂಚಣಿಗಾಗಿ ಏಕಾಂಗಿ ಹೋರಾಟ ನಡೆಸಿದರು. ಅವರು ತನ್ನ ಜೀವಕ್ಕೆ ಹಾಗೂ ಜೀವನಕ್ಕೆ ಈಗಲಾದರೂ ಪಿಂಚಣಿ ನೀಡಿ ಇಳಿ ವಯಸ್ಸಿನಲ್ಲಿ ಕೊಂಚ ನೆಮ್ಮದಿಯನ್ನ ನೀಡುವಂತೆ ತಾಲೂಕು ಆಡಳಿತಕ್ಕೆ ಕಣ್ಣೀರಿನ ದಾರಿಯೊಂದಿಗೆ ಕೈ ಮುಗಿದು ಬೇಡಿಕೊಂಡಿದ್ದಾರೆ. ಈಗಲಾದರೂ ಜನಪ್ರತಿನಿಧಿಗಳು, ಅಧಿಕಾರಿಗಳು ಇತ್ತ ಗಮನ ಹರಿಸಿ ಕಾಲಿಲ್ಲದ ಹಿರಿಯ ಜೀವಕ್ಕೆ ಪಿಂಚಣಿ ಬರುವಂತೆ ಮಾಡುವ ಮೂಲಕ ಮಾನವೀಯತೆ ಮೆರೆಯಬೇಕು ಎಂಬುದು ಸ್ಥಳೀಯ ಸಾರ್ವಜನಿಕರ ಆಗ್ರಹವಾಗಿದೆ. ರವಿಕುಮಾರ್, NKS TV4 news, Chintamani.